ಒಂದು ಪಾಯಿಂಟ್ ತೆಗೆದು ನಾನು ಹೇಳ್ತಾ ಇದ್ದೀನಿ. ನನಗೆ ಏನಂದರೆ, ನನಗೆ ಸಂಬಳ ಆಗ ಎಷ್ಟಿತ್ತು, ಈಗ ಎಷ್ಟಾಗಿದೆ, ಆಗಿನ ಪರಿಸ್ಥಿತಿಯು ಈಗಿನ ಪರಿಸ್ಥಿತಿಯು ಅದರ ಬಗ್ಗೆ ಸ್ವಲ್ಪ ಹಂಚಿಕೊಳ್ಳೋಣ ಅಂತ ಹೇಳಿ ಇಷ್ಟಪಡ್ತಿದ್ದೀನಿ. ನನಗೆ ಒಂದು ಕಾಲದಲ್ಲಿ ನಾನು ಸ್ಕೂಲ್ ಬಿಟ್ಟಂಗೆ ನಾನು ಕೆಲಸಕ್ಕೆ ಹೋಗ್ತಿದ್ದು. ಅಂದರೆ ಸ್ಕೂಲ್ ಬಿಟ್ಟ ಲೀವಲ್ಲಿ ನಾವು ಕೆಲಸಕ್ಕೆ ಹೋಗೋದು. ಏನಪ್ಪ ಕೆಲಸ ಅಂದರೆ, ಶುಂಠಿ ಇದೆ ಅಲ್ವಾ, ಅದರದ್ದು ಕಳೆ ತೆಗೆಯೋ ಕೆಲಸ. ಅಂಥ ಕೆಲಸಕ್ಕೆಲ್ಲ ನಾವು ಹೋಗಿ ಅರುವತ್ತು ರೂಪಾಯಿ ಸಂಬಳ, ಅದು ನಮಗೆ ದೊಡ್ಡ ಸಂಬಳ. ಹಾಗೆ ಅದನ್ನು ತಂದು ಮನೆ ಖರ್ಚಿಗೆ ಅಂದರೆ ತಂದೆ ತಾಯಿಯವರಿಗೆ ಕೊಡ್ತಿದ್ದು. ಆ ನಂತರ ನಾವು ಮದುವೆ ಆದ ತಕ್ಷಣ ನಾವು ಚೆನ್ನೈಗೆ ಹೋಗಿ ಅಲ್ಲಿ ಬಂದುಬಿಟ್ಟು ನಾನು ಲೆದರ್ ಗಾರ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ನನಗೆ ಸಿಕ್ಕಿದ ಸಂಬಳ ಎರಡು ಸಾವಿರದ ಮುನ್ನೂರು ರೂಪಾಯಿ. ಸೊ ಅಲ್ಲಿಂದ ನನಗೆ ಸ್ವಲ್ಪ ಏನೋ ಪರಿಸ್ಥಿತಿ ಇದಾಯಿತು. ಮತ್ತು ನಾನು ಅಲ್ಲಿ ಬಿಟ್ಟ ಮೇಲೆ ಮನೇಲಿದ್ದೆ. ಅಂದರೆ ಎರಡು ಬೇಬಿ ಆಗಿತ್ತು ಆಗ. ಮನೇಲಿದ್ದು ಡೆಲಿವರಿಯಾಗಿ ಸ್ವಲ್ಪ ದಿವಸ ಹಿಂಗೆ ನಾವು ಬಾಡಿಗೆ ಮನೇಲಿ ಇರ್ತಿದ್ದು. ಆಗ ಪ ದುಡ್ಡಿಗೆ ಪರಿಸ್ಥಿತಿ ಬರುವಾಗ ನಾವು ಸುಮ್ಮನೆ ಮನೇಲಿ ಎಂತಕ್ಕೆ ಇರೋದು ಅಂತೇಳಿ, ದಿವಸ ಇಡೀ ಕೆಲಸ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ನಾನು ಬಂದುಬಿಟ್ಟು ಒಂದು ತ್ರೀ ಹಂಡ್ರೆಡ್ ರುಪೀಸ್, ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಮನೆ ಬಾಡಿಗೆ, ಸೊ ತ್ರೀ ಹಂಡ್ರೆಡ್ ರುಪೀಸ್ ಕೆಲಸಕ್ಕೆ ಹೋಗ್ತಾಯಿದ್ದೆ. ಏನಂದರೆ ಅಜ್ಜಿ ತಾತನವರ ಬಟ್ಟೆ ಒಗೆಯೋದು. ಅಂದರೆ ಅದು ಬಂದುಬಿಟ್ಟು ಎಷ್ಟು, ಹತ್ತು ಹದಿನೈದು ನಿಮಿಷ ಅಷ್ಟೇ. ಅಂದರೆ ಅದು ಎರಡು ಮೂರು ಬಟ್ಟೆ ಅಷ್ಟೇ. ನಾವು ಮನೆಗೆ ಬರ್ತಿದ್ದೋ, ಮತ್ತು ಪಾಪುದು ಅವಶ್ಯಕತೆಗಳನ್ನು ನಾವು ನೋಡ್ತಾಯಿದ್ದೋ. ಆಮೇಲೆ ನಾನೇನು ಮಾಡಿದೆ, ಪುನಃ ಕೋಮ್ ಕಂಪನಿಗೆ, ಅಂದರೆ ಈ ಪಾಪನ ಎತ್ತುಕೊಂಡು ಕೋಮ್ ಕಂಪನಿ ಕೆಲಸಕ್ಕೆ ಹೋಗ್ತಾಯಿದ್ದೆ. ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಹಂಗೆ ಸಿಗ್ತಿತ್ತು. ಅದಾದ ನಂತರ ನಾನೇನು ಮಾಡಿದೆ, ಅಲ್ಲಿ ನಮಗೆ ಸೆಟ್ಟಾಗಿ, ಅಂದರೆ ಚೆನ್ನೈಯಲ್ಲಿ ಸೆಟ್ಟಾಗಿ ಒಂದು ಸಿಕ್ಸ್ ಸಿಕ್ಸ್ ಇಯರ್ ಗಂಟ ಅಲ್ಲಿ ಇದ್ದು, ಮತ್ತು ಪುನಃ ನಾವು ಈ ಕೊಡಗಿಗೆ ಬಂದು. ಸೊ ಕೊಡಗಿಗೆ ಬಂದ ವಿಷಯ ನಾನು ನಿಮ್ಮ ಹತ್ರ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.